Chickaballapura ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರ ನಿಯೋಗವು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಚಿಕ್ಕಬಳ್ಳಾಪುರ, ಮಹಿಳಾ ಪೊಲೀಸ್ ಠಾಣೆ ಹಾಗೂ ನಂದಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆ, ಕೆಟಿ ತಿಪ್ಪೇಸ್ವಾಮಿ, ಶೇಖರ್ ಗೌಡರವರು ಆಸ್ಪತ್ರೆಯ ದಾಖಲಾತಿ ಪುಸ್ತಕ ಪರಿಶೀಲನೆ ಮಾಡಿದರು. ನಂತರ ತಾಯಿ ಮತ್ತು ಮಕ್ಕಳ ವಾರ್ಡ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
Four patients ಇದೆ.
ಹೇಳ್ರಿ ಹೇಳು.
ಈಗ ಒಂದು ಕೆಲಸ ಮಾಡಿ, ನಿಮ್ಮ ಹತ್ರ ಇರೋದ್ರಲ್ಲಿ ಒಂದು ಒನ್ ಇಯರ್ ಅಲ್ಲಿ
ಯಾರಿದಾರಪ್ಪ? ನೋಟ್ ಮಾಡ್ಕೊತಾ ಇದ್ರಪ್ಪ. ಯಾರಾದ್ರು ನೋಟ್ ಮಾಡ್ಕೊಳ್ಳೋರು ಬೇಕಲ್ಲ.
ನಿಮ್ಮ OPD.
ಅದು ತಗೊಳ್ಳಿ ಶೀಟ್.
ರೆಫರಲ್ ಫ್ರಮ್ RBSK ಆಶಾಸಿಂದ.
ಈಗ ಬರ್ದಿದ್ದೀನಿ ಸರ್ ಅದ್ರ.
ನಿಮ್ದು ಯಾವ ಊರಮ್ಮ?
ಟ್ರೀಟ್ಮೆಂಟ್ ಇಲ್ಲ ಇದು.
ಸರ್, ಸಿನ್ಸ್
ಇಲ್ಲ.
ಅಲ್ಲ ಅಲ್ಲ ಸರ್, ಇದು ಪೀಡಿಯಾಟ್ರಿಕ್ ಅಂತ ಇದು.
ಇಲ್ಲಿ ಎಲ್ಲ ಪೀಡಿಯಾಟ್ರಿಕ್ OPD ಬಂದಂತವ್ರಿಗೆ ಇಲ್ಲಿ ವ್ಯವಸ್ಥೆ ಕೊಡ್ತಾ ಇದ್ರಿ.
Less than SAM cases we are treat pediatric ಅಲ್ಲಿ ಬಂದಿರೋದ ಸ್ಯಾಮ್ ಟ್ರೀಟ್ಮೆಂಟ್.
ಅದು 1.5 month baby sir, ಇದು 3 months baby. ಅದು SNCU follow up.
ಇದು NICUನಾ?
NICU ನಲ್ಲಿ ಅಡ್ಮಿಷನ್ ಆಗಿತ್ತು. Follow ಅದರಲ್ಲಿ baby comes in less than -3 SD sir. So ಹಾಗಾಗಿ so birth weight was 1.4 kgs.
For age ಕೂಡ 3
3 SD.
ಹೆರಿಗೆ ಆದ್ಮೇಲೆ ನಾನು ಯಾವ ಯಾವ ವಿಚಾರಗಳ ಬಗ್ಗೆ ಗಮನ ಕೊಡಬೇಕು ಡಾಕ್ಟ್ರೆ?
ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆ, ತಿಪ್ಪೇಸ್ವಾಮಿ, ಕೆಟಿ ಶೇಖರ್ ಗೌಡ ರಾಮತಾಳ್ ರವರು ವಾರ್ಡ್ಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆಗಳು ಪರಿಶೀಲಿಸಿದರು. ಅವ್ಯವಸ್ಥೆಗಳನ್ನು ಸರಿಪಡಿಸಬೇಕು, ಇಲ್ಲದಿದ್ದರೆ ಸ್ವಯಂ ಪ್ರೇರಿತರಾಗಿ ಪ್ರಕರಣ ದಾಖಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಡಾಕ್ಯುಮೆಂಟೇಶನ್
ಡೈಟಿಷಿಯನ್ ಸರ್.
ಆ ಎಂಟು ಮಕ್ಕಳು ಇಲ್ಲಿ ಬಂದು ಹೋಗಿದ್ದಾರೆ.
ಈಗ ಸ್ಟಾರ್ಟಿಂಗ್ ಬಂದಾಗ ಏನ್ ಕೊಡ್ತೀರಿ ಮಕ್ಕಳಿಗೆ ಸ್ಟಾರ್ಟಿಂಗ್?
ಸರ್, ಫಸ್ಟ್ ಬಂದ ತಕ್ಷಣ ಈಗ ನೀವು ಒಂದು ಕೇಸ್ ನೋಡಿದ್ರೆ ಸರ್, ಅದು ಮೆಡಿಕಲ್ ಕಾಂಪ್ಲಿಕೇಟೆಡ್ ಇರೋದ್ರಿಂದ ಅವ್ರಿಗೆ ನಾವು ಅಪಿಟೈಟ್ ಟೆಸ್ಟ್ ಕೊಡಲ್ಲ ಸರ್.
ಕೊಡಲ್ಲ.
ಫಸ್ಟ್ ಅಡ್ಮಿಷನ್ ಆಗಿದ ತಕ್ಷಣ ಅಪಿಟೈಟ್ ಟೆಸ್ಟ್ ಕೊಡ್ತೀವಿ ಸರ್. ಯಾರು ಫೇಲ್ಯೂರ್ ಆಗ್ತಾರೆ ಅವ್ರಿಗೆ F75 ಇಂದ ಸ್ಟಾರ್ಟ್ ಮಾಡ್ತೀವಿ.
ಎಷ್ಟು ದಿವಸ F75?
ಅದು ಸ್ಟಾರ್ಟಿಂಗ್ 2 ಡೇಸ್ ಇರುತ್ತೆ ಸರ್. ಅದು depends upon the child condition sir. For example, second ಡೇನು 85% complete ಮಾಡಿಲ್ಲ ಅಂದ್ರೆ ಥರ್ಡ್ ಡೇನು F75 ಹೋಗುತ್ತೆ ಸರ್.
ಓಕೆ, ಆಮೇಲೆ?
ಆಮೇಲೆ F100 ಬರ್ತೀವಿ ಸರ್, ಸ್ವಿಚ್ ಆನ್ ಮಾಡ್ತೀವಿ. ಯಾವ ಪೇಷಂಟ್ ಅದು again 2 days sir.
ಅದು ಎಷ್ಟು ದಿವಸ ಕೊಡ್ತೀರಿ?
Again 85% complete ಆಯಿತು ಅಂದ್ರೆ F100 shift ಆಗಿ ಹೋಮ್ ಬೇಸ್ಡ್ ಫುಡ್ ಸ್ಟಾರ್ಟ್ ಮಾಡ್ತೀವಿ ಸರ್. ಇಲ್ಲಿ ಹೋಮ್ ಬೇಸ್ಡ್ ಫುಡ್ ಸಾಲ್ಟ್
ಏನಾಗುತ್ತೆ ಅಂದ್ರೆ
ಇದು ಅಂಡರ್ 6 ಮಂತ್ಸ್.
ಎಷ್ಟು ದಿವಸ ಇರ್ತಾ ಇದ್ದಾರೆ ಮಕ್ಕಳು ಬಂದವರು ಇಲ್ಲಿ ನಿಮ್ಮ
ಸರ್, ನಮ್ಮಲ್ಲಿ ಈಗ ಸ್ಟೇ ಆಕ್ಚುಲಿ 14 ಡೇಸ್ ಇದ್ದಾರೆ ಸರ್.
ಇರ್ತಾರಾ?
ಅಂಡರ್ 6 ಮಂತ್ಸ್ ಇದೆ ಸರ್. ಕೆಲವೊಂದು ಬೇಬೀಸ್ 21 ಡೇಸ್ ಇದ್ದಾರೆ ಸರ್, because ಅವರು ಸ್ವಲ್ಪ ರಿಕವರಿ ಹೋಗಿ ಈಗ ನಿಮೋನಿಯಾ ಹತ್ರ ಎಲ್ಲ ಇತ್ತು ಅಂತಂದ್ರೆ 21 ಡೇಸ್ ವರೆಗೂ ಇದ್ದಾರೆ ಸರ್.
21 ಡೇಸ್ ವರೆಗೂ ಇದ್ದಾರಾ?
ಇದ್ದಾರೆ ಸರ್.
21 ಡೇಸ್ ವರೆಗೂ ವೇಜಸ್ ಕೊಡ್ಲಿಕ್ಕೆ ಅವಕಾಶ ಇದೆ?
ಇದೆ ಸರ್, ಅಪ್ ಟು 7 ವೀಕ್ಸ್ ವರೆಗೂ ಇದೆ ಸರ್.
ಓ, very nice.
Less than 7 days ಇಂದ 7 ವೀಕ್ಸ್ ವರೆಗೂ ಇದೆ ಸರ್.
ಜೂನ್ ಅಲ್ಲಿ ಇದು ಯಾವ್ದಿದು?
May 25 sir.
June ಆಯ್ತು. ಜುಲೈನಲ್ಲಿ ಎಲ್ಲಿದೆ? ಏನು?
ಅಡ್ಮಿಷನ್ ಸರ್, ಅಂಡರ್ 6 ಮಂತ್ಸ್ ಆಗಿರೋದ್ರಿಂದ.
ಟೋಟಲ್ ಒಂದೇ ಇಲ್ಲ.
ಇದು 6 ಮಂತ್ಸ್ ಅಲ್ಲಿ ಇದೆ. ಅಂಡರ್ 6 ಮಂತ್ಸ್ ಸಪ್ರೇಟ್ ಇದೆ. ಯಾಕಂದ್ರೆ ನಮ್ಗೆ ಇದು ಪೈಲಟ್ ಪ್ರಾಜೆಕ್ಟ್ಗೆ ಸೆಲೆಕ್ಟ್ ಆಗಿತ್ತು ಸರ್ ಈ ಸೆಂಟರು. ಹಾಗಾಗಿ ಅಂಡರ್ 6 ಮಂತ್ಸ್ನ ಸಪ್ರೇಟ್ ಆಗಿ ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇದ್ವಿ ಸರ್. ಇದು ಜುಲೈ.
ಜುಲೈ.
ಅಡುಗೆ ಕೋಣೆ ವಾರ್ಡ್ಗೆ ಭೇಟಿ ನೀಡಿದ ವೇಳೆ ಶಶಿಧರ್ ಕೋಸಂಬೆ ಔಷಧಿಗಳು ಪರಿಶೀಲಿಸಿದರು. ಈ ವೇಳೆ ತಾಯಿಯೊಬ್ಬರ ಬಳಿ ಇದ್ದ ಮಕ್ಕಳಿಗೆ ಮಸಾಜ್ ಮಾಡುವ ತೈಲದ ಅವಧಿ ಮುಗ್ದಿದ್ದರೂ ಔಷಧಿಯನ್ನು ಯಾಕೆ ನೀಡಿದ್ದೀರಾ ಎಂದು ವೈದ್ಯರನ್ನು ಪ್ರಶ್ನಿಸಿದರು. ರಾಜಧಾನಿ ಸಮೀಪದಲ್ಲಿಯೇ chickaballapura ಜಿಲ್ಲೆ ಕೇಂದ್ರವಿದೆ. ಇಂತಹ ಕಡೆಯಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಲವು ಅವ್ಯವಸ್ಥೆಗಳು ಕಂಡುಬಂದಿದೆ. ಈ ಬಗ್ಗೆ ಆಯೋಗಕ್ಕೆ ವರದಿ ಸಲ್ಲಿಸಬೇಕು. ಆಸ್ಪತ್ರೆಯ ಅವ್ಯವಸ್ಥೆಗಳ ಬಗ್ಗೆ ಮಾತನಾಡಿದ ಶಶಿಧರ್ ಕೋಸಂಬೆ.
ಇದು ಮಾಡ್ಕೋತೀವಿ ಸರ್, ಫ್ರೈ ಮಾಡ್ಕೋತೀವಿ ಅರೋಮಾ ಬರೋವರೆಗೂ. ಆಮೇಲೆ ಅದನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೋತೀವಿ. Say for example 2 years above babies ಇತ್ತು ಸರ್, ಸ್ವಲ್ಪ ಕೋರ್ಸ್ ಆಗಿ ಪುಡಿ ಮಾಡ್ಕೋತೀವಿ. ಸೇ ಫಾರ್ ಎಕ್ಸಾಂಪಲ್ ಅದಕ್ಕಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ನುಣ್ಣಗೆ ಪುಡಿ ಮಾಡಿಬಿಟ್ಟು ಕಟ್ಕೊಡ್ತೀವಿ ಸರ್.
ಇದು ಬೆಲ್ಲದ ಪಾಕನ ಇದು?
ಇದಕ್ಕೆ ಬೆಲ್ಲದ ಪಾಕ. ಅದಕ್ಕೆ ಯಾಕೆ ಏನು ಮಿಕ್ಸ್ ಮಾಡಿಲ್ಲ ಅಂದ್ರೆ
KMC ಯಾವ ರೀತಿ ವ್ಯವಸ್ಥೆ ಇರಬೇಕು, ಕಾರ್ಡ್ಸ್ ಯಾವ ರೀತಿ ಇರ್ಬೇಕಂದ್ರೆ ಗೊತ್ತಿಲ್ಲ. PH ಅವ್ರು ಹೇಳಿದ್ರು, ಕೇಳಿದೆ. ಅದಕ್ಕೆ ನಾನು ಪರ್ಫೆಕ್ಟ್ ಆಗಿದೆ.
ಏನ್ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ? ಏನ್ ಕೊಟ್ಟಿದ್ದಾರೆ ನಿಮ್ಗೆ? ಏನ್ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ? ಮಗು
ಇಲ್ಲಿ KMC ಒಂದು ಪರವಾಗಿಲ್ಲ. ಏನಾದ್ರೂ ಇದೆನಾ? KMC ಯಾವ ರೀತಿ ಇರಬೇಕು, ವೆಂಡಿಂಗ್ ಕಾರ್ಟ್ಸ್ ಇರಬೇಕು, ಇಲ್ಲೆಲ್ಲ ಡಿಸ್ಪ್ಲೇಸ್ ಇರಬೇಕು, ಆಮೇಲೆ ಡಿಸ್ಪ್ಲೇ ಇರಬೇಕು, ಒಬ್ಬರು ಕೌನ್ಸಿಲರ್ಸ್ ಇರಬೇಕು. ಎಲ್ಲಿ ಕೌನ್ಸಿಲರ್ ಇದಾರ? ಎಲ್ಲ ಗೊತ್ತ ಮಾಹಿತಿ, ಚಿತ್ರ ಮಾಹಿತಿ ಗೊತ್ತಾಗ್ಬೇಕಲ್ಲ, ತೋರಿಸ್ಬೇಕಲ್ಲ.
ಹೇಗೆ KMC ಅಂದ್ರೆ ಏನು ಕಾನ್ಸೆಪ್ಟ್ ಇವ್ರಿಗೆ ಗೊತ್ತಿರ್ಬೇಕಲ್ಲ, ಅವ್ರಿಗೆ ಮಾಹಿತಿ ಇಲ್ಲ.
ನಿಮ್ಮ ಅಲ್ಲಿಂದಲಿಲ್ಲ. ಇವರೇ ನಿಮ್ಮ ಡೈರೆಕ್ಟರ್ ಅವ್ರಿಗೆ ಮೀಟಿಂಗ್ ಬರಕ್ಕೆ ಹೇಳಿ, ಮಾಹಿತಿ ಪೂರ್ಣ ತಗೊಂಡು. ನೀವು ಒಂದು ಮಾತು ಹೇಳಿ.
ಇಲ್ಲಿ ನಮ್ಮ ಹತ್ರ ಒಂದು ಕೇಳ್ಕೊಂಡು ಬೇರೆ ಕಡೆ
ಕಮ್ಯುನಿಕೇಶನ್ ಗ್ಯಾಪ್.
KMC ಮಾನದಂಡಗಳ ಆಧಾರದಲ್ಲಿ ಇಲ್ಲ ಅಂತ ಒಂದು ರಾಜಧಾನಿ ಪಕ್ಕದಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿ ಬಹಳಷ್ಟು ಅವ್ಯವಸ್ಥೆ. 5 ತಿಂಗಳು ಸಹಿತ ಮಕ್ಕಳಿಗೆ ಇದರಿಂದ ಉಪಚಾರ ಮಾಡ್ತಾ ಇದ್ದಾರೆ. ಅದು ಶುದ್ಧ ತಪ್ಪು. ಬನ್ನಿ ಇವರೇ, PSC ತೋರಿಸಿ.
ಯಂತ್ರಲ್ಲಿದೆ.
ಇದು
ಸ್ಟವ್ ಸ್ಟವ್ ಅಲ್ಲಿ ಹೆಂಗೆ ಇಟ್ಕೊಂಡಿರ? ಎಲ್ಲಿದ್ದಾರೆ ನಮ್ಮ ಮೆಡಿಕಲ್ ಆಫೀಸರ್? ಬಿಸಿನೀರು ಯಾಕಿಲ್ಲಪ್ಪ?
ನೋಡ್ರಿ.
ಎಲ್ಲಿದ್ದಾರೆ ಕರೀರಿ.
ಮಿಸ್ಟರ್.
ಬನ್ನಿ.
2 ಮಂತ್ಸ್ ಇಂದ ವರ್ಕಿಂಗ್ ಆಗಿದೆ ಸರ್.
ಅಲ್ಲ, ಈಗ ಈ ಪೋಕ್ಸೋ ಕೇಸಸ್ ಬಂದಾಗ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ ಅನ್ನೋದು ನಮಗೆ ಬಂದಿರೋ ಇನ್ಫಾರ್ಮೇಶನ್ ಈ ಆಸ್ಪತ್ರೆನಲ್ಲಿ.
ಹೌದಾ?
ಯಾಕೆ
ಮೀಡಿಯಾಗಳ ಮುಖಾಂತರ ಬಂದ್ರೆ ಮಾತ್ರ ರೆಸ್ಪಾನ್ಸ್ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ.
ಮೆಡಿಕಲ್ ಸರಿಯಾದ ಸಕಾಲದಲ್ಲಿ ಮಾಡಿಕೊಡಲ್ಲ ಅಥವಾ ಸತಾಯಿಸ್ತಾರೆ ಅಂತ ಯಾರು
ಇಲ್ಲ ಸರ್, 24 ಅವರ್ಸ್ ಮೇಲೆ ಯಾರು ಇರ್ತೀವಿ?
ರೆಸ್ಪಾನ್ಸ್ ಮಾಡ್ತಾ
ಇರ್ತೀರಾ?
ಇರ್ತಾರೆ ಸರ್.
ಇಲ್ಲ ಸರಿಯಾಗಿ ಅಂತಾನೆ ಇದೆ ಕಂಪ್ಲೇಂಟ್ ಇಲ್ಲಿ.
24 ಅವರ್ಸ್ ಇಲ್ಲೇನೆ ಸ್ಟೇ.
ಡೈರೆಕ್ಟ್ ಆಗಿ ಇಲ್ಲಾಂದ್ರೆ ಮೀಡಿಯಾದಲ್ಲಿ ಬಂದ್ರೆ ಮಾತ್ರ
ಹ?
ಸ್ವಲ್ಪ ಪೋಕ್ಸೋ ಬಂದಾಗ ಪ್ರಯಾರಿಟಿ ಬೇಸ್ ಮೇಲೆ ಯಾರು ಕೂಡ
ಅಪ್ರೋಚ್ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ.
ಗೈನಕಾಲಜಿಸ್ಟ್ ಇಲ್ಲೇ ಇರ್ತೀವಿ.
ನೆಗ್ಲಿಜೆನ್ಸಿ ಮಾಡಬೇಡಿ ಇವ್ರೆ.
ಹಾಂ ಸರ್, ಇಲ್ಲ ಸರ್.
ಕಂಪಲ್ಸರಿ ಬಂದ ತಕ್ಷಣ ಬಹಳಷ್ಟು ಸೂಕ್ಷ್ಮತೆಯಿಂದ ಅವ್ರಿಗೆ ಯಾರಿಗೂ ಸಹಿತ ಏನೂ ಒಂದು ವಿಳಂಬ ಆಗದ ರೀತಿಯಲ್ಲಿ ತಾವು ಚಿಕಿತ್ಸೆ ಕೊಡಬೇಕು.
ಫಸ್ಟ್ ಪ್ರಿಫರೆನ್ಸ್ ಅದಕ್ಕೆ ಕೊಟ್ಟು ಮಾಡ್ತೀವಿ.
ಅದು ವೈದ್ಯಕೀಯ ಪರೀಕ್ಷೆ ಮಾಡಿ ಅವ್ರಿಗೆ ಒಪ್ಪಿಸ್ಬೇಕು. ಯಾವುದೇ ಕಾರಣಕ್ಕೂ ವಿಳಂಬ ಮಾಡಬೇಡಿ. ಇವರು ಅಲ್ಲಿ ಹೊರಗಡೆ ಇದ್ದಂಥವ್ರು ಮೂರು ಜನ, ಏಳು ಜನರದ್ದು ಏನು ಕೆಲಸ ಇಲ್ಲಿ?
ಸ್ಟೂಡೆಂಟ್ಸ್ ಎಲ್ಲ ಒಳಗಡೆ ಅಲೋ ಮಾಡಬೇಡಿ ಮೇಡಮ್, ಇವರೆಲ್ಲ ಸ್ಟೂಡೆಂಟ್ಸ್.
ಮೇಡಮ್, ಇಲ್ಲೇ ಇದೆ ಅಲ್ಲ, ಒಳಗಡೆ ಇಲ್ಲ ಅಂದ್ರೆ ಎಲ್ಲಿ ಎಲ್ಲಿ ಮಾಡ್ಬೇಕಂತ ಇದ್ದಾರೆ ಮತ್ತೆ?
ಅಲ್ಲ, ನೀವು ಅದು ವಿಡಿಯೋ ಮಾಡ್ಕೊಂಡು ಹೊರಗಡೆ ಏನಾದ್ರು ಮಾಡಿ.
PCPNDT Act 1994 ಓದಿದ್ರಿ? ಏಳು ಜನ ಇರ್ಬೇಕಂತಿದ್ದೇನಾ
ಆಕ್ಚುಲಿ ಈ ಸ್ಕ್ರೀನ್ ಒಳಗೆ.
ಮೇಡಮ್? ಸ್ಕ್ಯಾನಿಂಗ್ ರೂಮ್ ಅಲ್ಲಿ PCPNDT ಕಾಯ್ದೆ 1994ರ ಪ್ರಕಾರ ಎಷ್ಟು ಜನ ಇರಬೇಕು? ಎಷ್ಟು ಜನ ಇರಬೇಕು?
ಸರಿ, ಅಟೆಂಡರ್ ಯಾರು ಇರಬಾರ್ದು ಸರ್.
ಒಬ್ಬರೇ ಇರಬೇಕು.
ಪೇಷಂಟ್ ಬಿಟ್ಟು ಯಾರು ಇರಬಾರ್ದು.
ನೀವೊಬ್ರು ಏಳು ಜನ ಇಟ್ಕೊಂಡು ಮಾಡ್ತಾ ಇರೋದು ಸರಿಯಲ್ಲ ಇದು.
Okay sir.
ಇವತ್ತಿನ ದಿವಸ chickaballapura ತಾಯಿ ಮಗು ಆಸ್ಪತ್ರೆಗೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ವತಿಯಿಂದ ಭೇಟಿ ನೀಡಲಾಗಿದೆ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಇದು ಒಂದು ವೈದ್ಯಕೀಯ ಆಸ್ಪತ್ರೆಯ ಅಡಿಯಲ್ಲಿ ಬರ್ತಕ್ಕಂಥ ಆಸ್ಪತ್ರೆಯ ಅವ್ಯವಸ್ಥೆ ಬಹಳಷ್ಟು ಆಯೋಗ ಬೇಸರ ವ್ಯಕ್ತಪಡಿಸ್ತಾ ಇದೆ. ಯಾಕಂದರೆ ರಾಜಧಾನಿ ಹತ್ತಿರದಲ್ಲಿರ್ತಕ್ಕಂಥ ಈ ವ್ಯವಸ್ಥೆಯಲ್ಲಿ ಒಂದು PIC ward ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲ PIC ward complete ಬಂದಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ತಂದಿಟ್ಟಿದ್ದಾರೆ. ಬಟ್ ಅದು ಬಳಕೆಯಲ್ಲಿ ಬರ್ತಾ ಇಲ್ಲ.
ಪ್ರಶಾಂತ್ ಸರ್ ಮೇಲೆ.
PIC ward complete ಆಗಿ ಬಂದಾಗಿದೆ. ಹೀಗಾಗಿ ಇವತ್ತಿನ ದಿವಸ ನಾನು ನಿಮ್ಮ ಮುಖಾಂತರ ಇಲ್ಲಿ ನಿರ್ದೇಶಕರಿಗೆ ಸೂಚನೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕೂಡಲೇ 3 ದಿವಸದಲ್ಲಿ PIC ward ಆರಂಭ ಮಾಡಿ ಆಯೋಗಕ್ಕೆ ವರದಿ ಸಲ್ಲಿಸಬೇಕು. ಅದೇ ರೀತಿಯಾಗಿ NRC ಯೂನಿಟ್ನಲ್ಲಿ ಬರೀ OPD ಮಕ್ಕಳು ಮಾತ್ರ ದಾಖಲಾಗ್ತಾ ಇದ್ದಾರೆ, ಅದು ದುರ್ದೈವ. RBSK ತಂಡದವರು, RCH officer ಅವರು ಜಿಲ್ಲೆಯಲ್ಲಿರ್ತಕ್ಕಂಥ 72 ಶ್ಯಾಮ್ ಮಕ್ಕಳನ್ನು ಗುರುತಿಸಿದ್ದು, ಆ ಮಕ್ಕಳಿಗೆ ಇಲ್ಲಿ ಈ NRC ಯೂನಿಟ್ನಲ್ಲಿ ದಾಖಲು ಮಾಡುವ ಮೂಲಕ ಮೇನ್ ಸ್ಟ್ರೀಮಿಗೆ ತರ್ತಕ್ಕಂಥ ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ಕಾಂಗ್ರೂ ಮದರ್ ಕೇರ್ ಅಂತಕ್ಕಂಥ ನಾವು ಭೇಟಿ ಕೊಟ್ಟಿದ್ವಿ. ಕಾಂಗ್ರೂ ಮದರ್ ಕೇರ್ ಯಾವ ರೀತಿ ಇದೆ ಇರಬೇಕು ಅನ್ನೋದ್ರ ಬಗ್ಗೆ ಈ ಕಲ್ಪನೆನೇ ಈ ಆಸ್ಪತ್ರೆಗೆ ಗೊತ್ತಿಲ್ಲ. ಇದು ದುರ್ದೈವದ ಸಂಗತಿ. ಯಾಕಂದ್ರೆ ತಾಯಿಗೆ ಹಾಲು ಯಾವ ರೀತಿ ಉಣಿಸ್ಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಆ ಆಸ್ಪತ್ರೆಯಲ್ಲಿ ರಿವೈಂಡಿಂಗ್ ಕಾಟ್ಸ್ ಇರಬೇಕು, ಅಲ್ಲೆಲ್ಲ ಡಿಸ್ಪ್ಲೇ ಇರಬೇಕು, ಜಾಗೃತಿ ಮೂಡಿಸ್ಲಿಕ್ಕೆ ಅಲ್ಲಿ ಒಬ್ರು ಸಂಬಂಧಪಟ್ಟಂತ ಸಮಾಲೋಚಕರು ಇರಬೇಕು. ಬಟ್ ಅದು ಯಾವುದೂ ಇಲ್ಲಿ ಕಂಡು ಬಂದಿಲ್ಲ.
ರೈಟಿಗೆ.
ಹೀಗಾಗಿ ಇದೆಲ್ಲ ವಿಷಯಗಳನ್ನು ಒಂದು ವಾರದಲ್ಲಿ ಕಂಪ್ಲೀಟ್ ಆಗಿ ಸರಿಪಡಿಸಿ ಆಯೋಗಕ್ಕೆ ವರದಿ ಸಲ್ಲಿಸಿದ್ದೇ ಆದಲ್ಲಿ ಆಯೋಗ, ಇಲ್ಲವಾದಲ್ಲಿ ಮುಂದಿನ ದಿನಮಾನದಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡು ವಿಚಾರಣೆಗೆ ಒಳಪಡಿಸಿ ಸೂಕ್ತ ಕ್ರಮಕ್ಕಾಗಿ ಸರ್ಕಾರದ ಹಿರಿಯ ಅಧಿಕಾರಿಗಳು ಶಿಫಾರಸು ಮಾಡ್ತಾರೆ.
ರೈಟ್ ರೈಟ್, ಲೆಫ್ಟಿಗೆ. ಹಾಂ ಸರ್, ಇಲ್ಲಿ ಏನೇನು ಅವ್ಯವಸ್ಥೆ ಕಂಡು ಬಂತು? ಆಮೇಲೆ ಸ್ವಚ್ಛತೆ.
ಹೇಳಿದಲ್ಲ, ಆಸ್ಪತ್ರೆ ಆವರಣದಲ್ಲಿ ಅವ್ಯವಸ್ಥೆ ಕೂಡ ನಾವು ಈಗಾಗಲೇ ಗಮನಿಸಿದ್ದೇವೆ. ಸಂಬಂಧಪಟ್ಟಂಥವ್ರು ಈ ಕಡೆ ಗಮನ ಹರಿಸಬೇಕು. ಕೂಡಲೇ ಸ್ವಚ್ಛತೆ ಮಾಡುವ ಮೂಲಕ ಇಲ್ಲ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಸೂಕ್ತ ವ್ಯವಸ್ಥೆ ಮಾಡಿಕೊಡ್ಬೇಕಂತಕ್ಕಂಥದ್ದು ಹೇಳಿಕೆ ಇಚ್ಛೆ.
Sir, expire date.
ಎಕ್ಸ್ಪೈರಿ ಡೇಟ್, ಹಾಂ, ಎಕ್ಸ್ಪೈರಿ ಡೇಟ್ ಕಳೆದ ಮಾರ್ಚ್ನಲ್ಲಿ ಮುಗಿಬೇಕಾದಂಥ ಈ ಒಂದು ಆಯಿಲ್, ಚಿಕ್ಕ ಮಕ್ಕಳಿಗೆ ಮಸಾಜ್ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಬಳಸ್ತಕ್ಕಂಥ ಆಯಿಲು ಮಾರ್ಚ್ ತಿಂಗಳಲ್ಲಿ ಮುಗಿದಿದೆ. ಆದರೆ ಇಲ್ಲಿವರೆಗೆ ಆಸ್ಪತ್ರೆಯಲ್ಲಿ ಇದ್ರ ಮುಖಾಂತರ ಬಳಸ್ತಾ ಇದ್ದಾರೆ. ಇದು ಬಹಳ ಒಂದು ಖೇದಕರ ಸಂಗತಿ. ಆಯೋಗ ಬಹಳ ಕಳವಳ ವ್ಯಕ್ತಪಡಿಸ್ತಾ ಇದೆ. ಇಂಥ ಸರ್ಕಾರದ ವ್ಯವಸ್ಥೆಯಲ್ಲಿ ಕೋಟ್ಯಾಂತರ ಖರ್ಚು ಮಾಡಿ ಮಕ್ಕಳಿಗೆ, ಜನರಿಗೆ ಅನುಕೂಲವಾದ ರೀತಿಯಲ್ಲಿ ಔಷಧಿಗಳು ಪೂರೈಕೆ ಆಗ್ತಾ ಇದೆ. ಆದರೆ ಸಕಾಲದಲ್ಲಿ ಬಳಕೆ ಆಗದಂಥ ಈ ವಸ್ತುಗಳು ಬಳಕೆ ಮಾಡೋದು ಇದು ವಿಪರ್ಯಾಸದ ಸಂಗತಿ.
Sir, final.